ಡೆಂಗ್ಯೂ ಜ್ವರದ ಬಗ್ಗೆ ಏನು ಕಾಳಜಿ ತಗೊಂಡಿದ್ದು ಅತ್ಯಂತ ಯಶಸ್ವಿಯಾಗಿ ತಗೊಂಡಿದ್ದಾರೆ. ಈಗ ಹೆಚ್ಚೆಚ್ಚು ಜನ ನಮಗೆ ಅಂದರೆ ಬಂದಂಥವರೆಲ್ಲ ರೋಗಿಗಳು ಗುಣಮುಖರಾಗಿ ಹೋಗಿದ್ದಾರೆ. ಈಗ ಬರೋದು ಕಮ್ಮಿ ಆಗಿದೆ ಸ್ವಲ್ಪ, ನಮಗೆ ಹಾಸಿಗೆಗಳು ಬೆಡ್ಗಳು ಸಿಗ್ತಾ ಇದೆ. ಈಗ ಮೂಲ ಸೌಕರ್ಯಕ್ಕೋಸ್ಕರ ಈಗ ಸಾ ಏನು ಆಸ್ಪತ್ರೆಗೆ ಒಂದು ಲಕ್ಷದ ಒಂದು ಕೋಟಿ ಎಂಬತ್ತೈದು ಲಕ್ಷ ಏನಿದೆ ಅದಕ್ಕೆ ಇಲ್ಲಿ ಮೆಸ್ಸುಗಳು ಹಾಕೋದು, ಕರ್ಟನ್ ಹಾಕೋದು, ಅದೇ ಸೊಳ್ಳೆ ಪರದೆಗಳದ್ದು ಮಾಡ್ಸೋಕು ಇವೆಲ್ಲ ಮಾಡೋಕ್ಕೆ ಹಾಕಿದ್ದೀನಿ. ಅಂದರೆ ಇನ್ನು ಮುಂದೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತೇಳಿ ನಿಗಾ ಇಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಪಾರ್ಕ್ಗಳು ಮಾಡಲಿಕ್ಕೆ ಮಾಡಿದ್ದೀನಿ. ಜನ ಬಂದವರು ಇಲ್ಲಿ ಯಾರು ಪೇಷಂಟ್ ಜೊತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ, ಎಲ್ಲ ಹೊರಗಡೆ ಪಾರ್ಕಲ್ಲಿ ಕೂತ್ಕೊಳ್ಬೇಕು, ಅಲ್ಲಿ ಬೆಂಚೆಲ್ಲ ಹಾಕೋಕೆಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಮತ್ತು ಟಾಯ್ಲೆಟ್ಗಳೆಲ್ಲ ಆಧುನಿಕವಾಗಿರಬೇಕು, ಮಾಡಲಾಗಿ ಮಾಡಬೇಕನ್ನೋದು ಸಹ ಮಾಡ್ತಾಯಿದ್ದೀವಿ. ಈಗ ಟಾಯ್ಲೆಟ್ಗಳು ಭಾಳ ಮುಖ್ಯ, ಅದರಿಂದ ಮೆಸ್ಗಳು ಹಾಕ್ತಾಯಿದ್ದೀವಿ, ಸುತ್ತ ಮೆಸ್ಗಳು ಹಾಕ್ತಾಯಿದ್ದೀವಿ, ಕಿಟಕಿಗಳಿಗೆ ಮೆಸ್ ಹಾಕಿ. ಮತ್ತು ಇಲ್ಲಿಯ ಎಲ್ಲ ಸೌಕರ್ಯಗಳು ಯಾವುದೇ ಕೊರತೆ ಇರಬಾರ್ದು. ಡಯಾಲಿಸಿಸ್ ಮಿಷನ್ ನಾ ಬರೋಕ್ಕಿಂತ ಮುಂಚೆ ಮೂರು ನಾಲ್ಕು ಮಿಷನ್ ಇತ್ತು, ಈಗ ಹದಿನಾರು ಮಿಷನ್ ಇದೆ. ಈಗ ಯಾವುದೇ ಒಂದು ಕಂಪ್ಲೇಂಟ್ ಇಲ್ಲ. ಅದು ಕಂಪ್ನಿಯವ್ರಿಗೆ ವಹಿಸ್ಕೊಟ್ಟಿದ್ದೀವಿ. ಆ ಕಂಪ್ನಿಯವರೇ ಎಲ್ಲ ನಿಗಾವಹಿಸಿ ಅವರು ಕ್ಲೀನಾಗಿ ಮ್ಯಾಟೆಲ್ಲ ಹಾಕಿ ಕ್ಲೀನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಸಾಗರ ಆಸ್ಪತ್ರೆಗೆ ಒಂದು ಹೆಸರಿದೆ, ಇಡೀ ರಾಜ್ಯದಲ್ಲಿ ಸಾಗರ ಆಸ್ಪತ್ರೆಗೆ ಒಂದು ಹೆಸರಿದೆ. ಆದರೆ ಏನು ಮಾಡೋದು, ಅದಕ್ಕಾಗಿ ಶಿಕಾರಿಪುರ, ಸೊರಬ, ಸಿದ್ದಾಪುರದವರೆಲ್ಲ ಇಲ್ಲಿ ಬರೋದ್ರಿಂದ ನಮಗೆ ಸ್ವಲ್ಪ ಜನಸಂಖ್ಯೆ ಸ್ವಲ್ಪ ಇಲ್ಲಿ ಪೇಷಂಟ್ಗಳು ಜಾಸ್ತಿ ಆಗಿದ್ದಾರೆ.
ಇದು ಎಷ್ಟು ಜನ ಬಂದಿದ್ದಾರೆ ಪೇಷಂಟು, ಎಷ್ಟು ಜನ ಹೋಗ್ಯಾರ?
ಏನೇ ಬಂದರೂ ಸಹ ನಾನು ಡಾಕ್ಟ್ರಿಗೆಲ್ಲ ವಾರ್ನಿಂಗ್ ಮಾಡಿದ್ದೀನಿ, ಯಾವ ಡಾಕ್ಟ್ರು ರಜೆ ಹಾಕಂಗಿಲ್ಲ, ಅವ್ರ ಸಮಯಕ್ಕೆ ಸರಿಯಾಗಿ ಬರಬೇಕು, ಆಯಿತಾ. ಸಂಜೆ ಮೇಲೆ ಏನಾದ್ರು ಇದೆ ಅವ್ರ ಡ್ಯೂಟಿ ಆದಮೇಲೆ ಎಲ್ಲರೂ ಹೋಗ್ಬೋದು, ಅದನ್ನ ಬೇಡ ಅನ್ನೋದಲ್ಲ. ನೈಟ್ ಡ್ಯೂಟಿ ಅವ್ರಿಗೂ ಹೇಳ್ಬಿಟ್ಟಿದ್ದೆ, ವಾರ್ನಿಂಗ್ ಮಾಡಿದ್ದೀನಿ, ಅವರೆಲ್ಲ ಡ್ಯೂಟಿ ಮಾಡಬೇಕು. ಒಟ್ಟಲ್ಲಿ ಆಸ್ಪತ್ರೆಯಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ನೋಡ್ಕೊಳ್ಳೋ ಕೆಲಸ ನಾವು ಮಾಡಿದ್ದೀವಿ. ಈಗ ಅದು ನನಗೆ ಈಗ ಮಾಡ್ತಿರೋ ಕೆಲಸದ ಸ್ವಲ್ಪ ತೃಪ್ತಿ ಇದೆ. ಬೆಡ್ಗಳು ಏನು ಮಾಡೋಕ್ಕಾಗಲ್ಲ, ಇದು ನಮ್ಮದು ಕಮ್ಮಿ ಬೆಡ್ಡಿನ ಆಸ್ಪತ್ರೆ, ಅದರಿಂದ ಸ್ವಲ್ಪ ಬೆಡ್ ಕೆಳಗಡೆ ಹಾಕಿ ಕೊಡ್ತೇವೆ ನಾವು, ಅದಕ್ಕೂ ಇಲ್ಲ ಅನ್ನೋಕ್ಕಾಗೋದಿಲ್ಲ. ಮೊನ್ನೆ ಎಮರ್ಜೆನ್ಸಿಗೆ ನಮ್ಮ ಆಪ್ರೇಷನ್ ಇದನ್ನು ಅದು ವಾರ್ಡು ಕೊಟ್ಬಿಟ್ಟಿವಿ, ಅದನ್ನು ಮೊನ್ನೆ ಕೊಟ್ಬಿಟ್ಟಿವಿ. ಒಂದು ನಾಲ್ಕು ದಿವಸ ಆಪ್ರೇಷನ್ ಮಾಡೋಕ್ಕೆ ನಾವು ಬಿಡಲಿಲ್ಲ, ಎಲ್ಲರಿಗೂ ಆ ವಾರ್ಡಲ್ಲೆಲ್ಲ ಹಾಕ್ಬಿಡಿ ಅಂತ ಹೇಳಿ ಜನರಿಗೆ ಯಾವುದೇ ತೊಂದರೆ ರೀತಿಯಲ್ಲಿ ಮಾಡಿಕೊಟ್ಟಿದ್ದೀವಿ. ಒಟ್ಟಿನಲ್ಲಿ ಸಾಗರ ಆಸ್ಪತ್ರೆ, ಮಕ್ಕಳ ಆಸ್ಪತ್ರೆ, ಇದು ಎರಡು ಭಾಳ ಸುಸಜ್ಜಿತವಾಗಿ ತುಂಬ ಚೆನ್ನಾಗಾಗಬೇಕು ಅನ್ನೋದು ನನ್ನ ಉದ್ದೇಶ. ಸಾರ್ವಜನಿಕರು ಬಂದಂಥವರಿಗೆ ಇಲ್ಲಿ ಎಲ್ಲ ಸೌಕರ್ಯ ಸಿಗಬೇಕು. ಬಂದಂಥವ್ರಿಗೆ ಕುತ್ಕೊಳ್ಳೋಕ್ಕೆ, ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಆಮೇಲೆ ಫುಡ್ಡು ಅಷ್ಟೇ, ನಾನು ಚೆಕ್ ಮಾಡ್ತಾ ಇರ್ತೇನೆ, ಫುಡ್ಡು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಫುಡ್ಡು ಎಲ್ಲರ ರೋಗಿಗಳ ಹತ್ರ ಕೇಳಿದ್ದೀನಿ, ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಎಲ್ಲರೂ. ಅದಕ್ಕೂ ಸಹ ನಾನು ಎಲ್ಲ ರೀತಿಯ ಕ್ರಮ ತೊಗೊಂಡಿದ್ದೀನಿ. ಒಟ್ಟಿನಲ್ಲಿ ಎರಡು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸುವಂಥ ಕೆಲಸದಲ್ಲಿ ನಾನು ಈಗಾಗಲೇ ಮುಖ್ಯ ಮಾನ್ಯ ಮಂತ್ರಿಗಳಿಗೆ ಕೊಟ್ಟಿದ್ದೇನೆ, ದಿನೇಶ್ ಗುಂಡೂರಾವ್ ಹತ್ರ.
ಕೇಳ್ತೀರಾ ಕೇಳಲ್ಲ? ಕೇಳ್ತೀರಾ?
ಇನ್ನು ಎಷ್ಟದು ಟೂ ಫಿಫ್ಟಿಗೆ ಆಗಬೇಕು ಅನ್ನೋದು ಅವರಿಗಾಗಲೇ ಓಕೆ ಮಾಡಿದ್ದಾರೆ. ಬಹುಶಃ ಅದು ಈ ಬಡ್ಜೆಟಲ್ಲಿ ಮಾಡ್ಬೋದು ಅಂತ ಅನಿಸ್ತದೆ ನನಗೆ. ಯಾವುದೇ ಕೊರತೆ ಇಲ್ಲ, ಆ ರೀತಿಯ ಬಡ್ಜೆಟಲ್ಲಿ ದುಡ್ಡು ಇಟ್ಟಿದ್ದಾರೆ.
ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಏನು ಹೇಳ್ತಿದ್ರು, ಎಲ್ಲ ದುಡ್ಡು ನಾವು ಇಟ್ಟಿದ್ದೀವಿ. ಬಹುಶಃ ನೂರ ಎಂಬತ್ತೈದು ಒಂದು ಕೋಟಿ ಎಂಬತ್ತೈದು ಲಕ್ಷ ಇಲ್ಲಿ, ಒಂದು ಕೋಟಿ ಅರವತ್ತೈದು ಲಕ್ಷ ಅಲ್ಲಿಗೆ ಬಂದಿದೆ. ಆಮೇಲೆ ಎಲ್ಲ ರೂರಲ್ಗೂ ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಎಲ್ಲ ಕೊಟ್ಟಿದ್ದಾರೆ. ನಾವು ಅದನ್ನು ಆದಷ್ಟು ಪೇಂಟ್ ಆಗಬೇಕು. ಒಂದು ಹಳೆ ಏನು ಬ ಭಾಳಷ್ಟು ಕಡೆ ಪೇಂಟ್ ಆಗಿಲ್ಲ, ಇಲ್ಲ ಅಲ್ಲ ಅಲ್ಲಿ ಆ ಕಡೆ ಎಲ್ಲ. ಮತ್ತು ಇಲ್ಲಿಯೂ ಸಹ ಮೂಲ ಸೌಕರ್ಯಗಳು ಯಾವುದೇ ಕೊರತೆ ಇರಬಾರ್ದು. ಜನರಿಗೆ ಬಂದವರಿಗೆ ಯಾವುದೇ ಕೊರತೆ ಇಲ್ಲದಂಗೆ ನೋಡ್ಕೊಳ್ಳುವಂಥ ಕೆಲಸವನ್ನು ಇಲ್ಲಿಯ ಜನರಿಗೆ ಮಾಡ್ತಾ ಇದ್ದೀವಿ ನಾವು. ಯಾಕೆ ಬರ್ತಾರೆ ಅವ್ರಿಗೆ ಸಂಬಳ ಕಟ್ಟು, ಒಂದು ತಿಂಗಳ ಸಂಬಳ ಕೊಡೋಂಗಿಲ್ಲ ಅಂತ ಹೇಳಿದ್ವಿ. ಆ ಥರ ಸ್ಟ್ರಿಕ್ಟಾಗಿ ಇಟ್ಟಿದ್ದರಿಂದ ಯಾವುದೇ ಸಮಸ್ಯೆ ಆಗಬಾರ್ದು. ಬಂದಂಥ ರೋಗಿಗಳು ಬಡವರು ಪಾಪ, ಅವರಿಗೆ ಎಲ್ಲ ಸೌಕರ್ಯ ಸಿಗಬೇಕು ಅಂತ ನನ್ನ ಆಸೆ. ಅದಕ್ಕಾಗಿ ಹಿಂದೆ ನಾನಿದ್ದಾಗಲೇ ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಆಸ್ಪತ್ರೆ ಆಗಿ ನಮಗೆ ಒಂದು ಪ್ರಶಸ್ತಿ ಕೊಟ್ಟಿದ್ದರು. ಒಂದು ಐವತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು ಆವಾಗ. ಈಗಲೂ ನಮ್ಮ ಉದ್ದೇಶ ಏನು ಗೊತ್ತಾ, ರಾಜ್ಯದಲ್ಲಿ ನಂಬರ್ ಒನ್ ಆಸ್ಪತ್ರೆ ನಮ್ಮದೇ ಆಗಬೇಕು ಅನ್ನೋ ನಮ್ಮದಿದೆ. ಈಗಲೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲ ಆದ್ಯತೆ ನಮ್ಮ ಆಸ್ಪತ್ರೆ ಆಗಬೇಕು, ಸಾಗರದ ಆಸ್ಪತ್ರೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೆ ಎಲ್ಲ ಸಿಬ್ಬಂದಿಗಳಿಗೆ ಹೇಳಿದ್ದೀನಿ, ಖಂಡಿತ ಅವ್ರು ಮಾಡ್ತಾರೆ. ಮೂಲ ಸೌಕರ್ಯ ಯಾವುದೇ ಕೊರತೆ ಇಲ್ಲದ ರೀತಿಯಲ್ಲಿ ನಾನು ಕೊಡ್ತೀನಿ. ಆಗಿತ್ತು ನನಗೆ ಯಾಕೆ ಗೊತ್ತಾ, ಭಾಳ ಜನಕ್ಕೆ ಏನಾಗಿತ್ತಂದರೆ ಸೊಳ್ಳೆ ಕ ಇದಾಗುತ್ತೆ ಅನ್ನೋದು ಇತ್ತಲ್ಲ, ಅದು ಮುಟ್ಟಿದ್ರೆ ಸತ್ತೋಗುತ್ತೆ. ಆ ಆ ರೀತಿಯ ಸೊಳ್ಳೆ ಪರದೆ ತರಿಸಿದ್ದೀವಿ. ಅದು ಎಲ್ಲ ವಾರ್ಡಿಗೂ ಮಾಡ್ತೀವಿ, ಈಗ ರೆಡಿ ಮಾಡ್ತೀವಿ. ಈಗ ಒಟ್ಟಿನಲ್ಲಿ ಅಷ್ಟು ಚೆನ್ನಾಗಿ ಮಾಡಬೇಕಂತ ಇದೆ. ಬಟ್ ಏನಾಗಿದೆ ಅಂದರೆ ಹೊರಗಡೆಯವ್ರು ಜಾಸ್ತಿ ಆಗಿದೆ.